ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ರೆಸಿಪಿ ಬೇಸಿಗೆ ಕಾಲಕ್ಕೆ ಸೂಪರಾಗಿರ್ತದೆ, ಹಂಗೆ ತಂಪು ತಂಪಾಗಿ ನಮ್ಮ ದೇಹಕ್ಕೆ ತಂಪು ಕೊಡ್ತದೆ. ಅದು ಆ ರೆಸಿಪಿನ ನಿಮಗೆ ತೋರಿಸ್ತಿದ್ದೀನಿ ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅದು ಹೇಗಂತ. ನೀವು ನೋಡಿ ಮಾಡಿ ಗೊತ್ತಾಗ್ತದೆ. ಫಸ್ಟು ನಾನು ಸೌತೆಕಾಯಿ ತೊಗೊಂಡೀನಿ ಎರಡು. ಅದನ್ನು ಸಿಪ್ಪೆಯನ್ನು ತೆಗೆಯೋದು ಬೇಡ, ಇವು ಸಿಪ್ಪೆ ತೆಗೆಯೋದು ಸೌತೆಕಾಯಿ ಅಲ್ಲ, ಬರೀ ಸಣ್ಣಕ್ಕೆ ಹೆಚ್ಕೊಂಡ್ರೆ ಸಾಕು. ಈ ಥರ ಹೆಚ್ಕೊಂಡಿನಿ ನೋಡಿ. ಇದು ಒಂದು ಸ್ವಲ್ಪ ಹಣ್ಣಿನ ಥರ ಆಗ್ಯದ, ಆದ್ರೂ ಏನಾಗಲ್ಲ. ಬೀಜ ತೆಗೆದು ಬರೀ ಸಿಪ್ಪೆ ಮೇಲಿಂದ ಅಷ್ಟೇ ತೊಗೊಂಡೀನಿ. ಈ ಥರ ಸಣ್ಣನ ಕೊಯ್ದು ಇಟ್ಕೊಂಡೀನಿ ನೋಡಿರಿ. ಇದನ್ನು ಹುರ್ಕೋಬೇಕು. ಫಸ್ಟ್ ಏನು ಮಾಡ್ತೀನಂದರೆ, ಒಲೆ ಮೇಲೆ ಒಂದು ಬಾಣಲೆ ಇಡ್ತೀನಿ. ಅದಕ್ಕೆ ಮೆಣಸಿನ್ಕಾಯಿ ಹುರ್ಕೋತೀನಿ. ಫಸ್ಟು ಒಂದು 8ರಿಂದ 10 ಮೆಣಸಿನ್ಕಾಯಿ ಹುರ್ಕೋತೀನಿ. ಒಂದು ಸ್ವಲ್ಪ ಖಾರ ಕಮ್ಮಿ ಅವ ಇವು, ಅದಕ್ಕೆ 8ರಿಂದ 10 ಮೆಣಸಿನ್ಕಾಯಿ ಹಾಕ್ತೀನಿ. ಎಣ್ಣೆ ಹಾಕಿ ಹುರ್ಕೋಬೇಕದು. ಈಗ ಹಾಕ್ತಿದ್ದೀನಿ ನೋಡಿ. ಒಂದು ಸ್ವಲ್ಪ ಫ್ರೈ ಮಾಡಿ ಅದರ ಮೇಲೆ ಎಣ್ಣೆ ಹಾಕ್ತೀನಿ ನೋಡಿ. ಎಣ್ಣೆ ಹಾಕಿದರೆ ಸ್ವಲ್ಪ ಬೇಗ ಬೇಯ್ತಾವಂತೇಳಿ ಎಣ್ಣೆ ಹಾಕ್ತೀನಿ. ಒಂದು ಚಮಚದಷ್ಟೇ ಹಾಕ್ತೀನಿ, ಜಾಸ್ತಿ ಏನು ಹಾಕಲ್ಲ. ಯಾಕಂದರೆ ಮೆಣಸಿನ್ಕಾಯಿ ಸ್ವಲ್ಪ ಯಾವಲ್ಲ, ಅದಕ್ಕೆ ಜಾಸ್ತಿ ಏನು ಹಾಕಲ್ಲ. ಈಗ ಹುರ್ಕೋತೀನಿ ನೋಡಿ. ಫಸ್ಟ್ ಒಂದು ಸ್ವಲ್ಪ ಹುರ್ಕೋಬೇಕು, ಅಂದರೆ ಬೆಳ್ಳ ಬೆಳ್ಳ ಥರ ಆಗ್ತಾವಲ್ಲ, ಆ ಥರ ಆಗೋ ತನಕ ಹುರ್ಕೋತೀನಿ. ಅದಾದಮೇಲೆ ಒಂದು 7ರಿಂದ 8 ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಅವನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಗೆ. ಅದಾದಮೇಲೆ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತೀನಿ. ಅದನ್ನು ಎಣ್ಣೆಗೆ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಸೂಪರಾಗಿರ್ತದೆ. ಅದಾದಮೇಲೆ ಒಂದು 2 ಎಲೆಯಷ್ಟು ಕರಿಬೇವು ಸೊಪ್ಪು ಹಾಕಿದ್ದೀನಿ, ಅಂದರೆ ಒಂದು 2 ಕಡ್ಡಿಯಷ್ಟು. ಅದನ್ನು ಎಣ್ಣೆಗೆ ಫ್ರೈ ಮಾಡ್ಕೋತೀನಿ. ಇವೆಲ್ಲ ಫ್ರೈ ಮಾಡ್ಕೋಬೇಕು. ಈಗ ಎಲ್ಲನೂ ಫ್ರೈ ಮಾಡೋದು ಆಯಿತು. ಫ್ರೈ ಮಾಡೋದಾದಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಇದು ಇದೇ ಬಾಣಲೆಗೆ ಮತ್ತು ಸೌತೆಕಾಯಿನೂ ಅದನ್ನು ಫ್ರೈ ಮಾಡ್ಕೋತೀನಿ. ಅದಕ್ಕೋಸ್ಕರ ಇವೆಲ್ಲ ತೆಗೆದಿಟ್ಕೋತೀನಿ ಬೇರೆ ಪ್ಲೇಟ್ನ್ಯಾಗ. ತೆಗೆದಿಟ್ಕೊಂಡ್ಮೇಲೆ ಈ ಸಣ್ಣ ಕೊಯ್ದಿಟ್ಕೊಂಡಿದ್ನಲ್ಲ ಸೌತೆಕಾಯಿ, ಅದನ್ನು ಫ್ರೈ ಮಾಡ್ಕೋತೀನಿ. ಫಸ್ಟು ಒಂದು ಸ್ವಲ್ಪ ಎಣ್ಣೆ ಇತ್ತು ಅದು ಬಾಣಲೆ ಒಳಗೆ, ಅದರಾಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಈಗ 2 ಚಮಚದಷ್ಟು ಎಣ್ಣೆ ಹಾಕ್ತೀನಿ ನೋಡಿರಿ. ಯಾಕಂದರೆ ಮೇಲಿಂದು ಸಿಪ್ಪೆ ಒಂದು ಸ್ವಲ್ಪ ಗಟ್ಟಿ ಇರ್ತದೆ, ಅದಕ್ಕೂ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕು. ಹಂಗೆ ಇವು ಒಂದು ಸ್ವಲ್ಪ ಲೇಟ್ ಆಗ್ತದೆ ಹುರಿಯೋಕ್ಕೆ, ಅದಕ್ಕೂ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ತೀನಿ. ಮತ್ತು ಈ ಕಡೆ ಇದಕ್ಕೆ ಹುಳಿ ಬೇಕಲ್ಲ ಚಟ್ನಿಗೆ, ಅದಕ್ಕೋಸ್ಕರ ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆ ಇಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡ್ರೆ ಸ್ವಲ್ಪ ಟೇಸ್ಟು ಇದು ಆಗ್ತದೆ ಅಂತೇಳಿ ನೆನೆಸಿಟ್ಕೊಂಡಿನಿ. ಈಗ ಹುರಿತಾ ಇವೆ ನೋಡಿ ಸೌತೆಕಾಯಿ ಹೋಳು. ಅದಕ್ಕೆ ಒಂದು ಸ್ವಲ್ಪ ಮುಚ್ಚಿ ಇಡ್ತೀನಿ. ಮುಚ್ಚಿ ಇಟ್ಟರೆ ಒಂದು ಸ್ವಲ್ಪ ಬೇಗ ಬೇಯ್ತಾವೆ ಅಂಥೇಳಿ. ಈಗ ಈ ಕಡೆ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ, ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಚಿಟಿಕೆ ಅಷ್ಟು, ಇದನ್ನೆಲ್ಲ ರುಬ್ಕೋತೀನಿ ಮೊದಲು. ಈಗ ಸೌತೆಕಾಯಿನೂ ಬೇಯ್ದವ. ಮುಚ್ಚಿಟ್ಟರೆ ಒಂದು ಸ್ವಲ್ಪ ಜಲ್ದಿ ಜಲ್ದಿ ಬೇಯ್ತಾವ ಅಂಥೇಳಿ ಮುಚ್ಚಿಟ್ಟಿದ್ದೆ. ಇವು ಹಣ್ಣಾಗಿರೋ ಥರ ಇದ್ದಾವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಲ್ದಿ ಬೇಯಂಗಿಲ್ಲ, ಅದಕ್ಕೋಸ್ಕರ ಜಾಸ್ತಿ ಇದಾಗ್ತದೆ. ಈಗ ಒಲೆ ಆಫ್ ಮಾಡೀನಿ. ಇವನ್ನೊಂದು ಸ್ವಲ್ಪ ತಣ್ಣಗಾಗಬೇಕು. ಈಗ ನಾನೇನು ಮಾಡೀನಿ ಅಂದರೆ ಶೇಂಗಾ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದು ಇದು. ಫಸ್ಟೇ ಪುಡಿ ಮಾಡಿ ಇಟ್ಕೋತೀನಿ ನಾನು ಯಾವಾಗಲೂ ಪಲ್ಯಗಳಿಗೆ ಹಾಕ್ಲಕ್ಕಂತೇಳಿ. ಈಗ ಈ ಚಟ್ನಿಗೆ ಹಾಕ್ತೀನಿ. ಒಂದೆರಡು ಚಮಚದಷ್ಟು ಪುಡಿ ಹಾಕ್ತೀನಿ, ಶೇಂಗಾದ ಪುಡಿ. ಇದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದಕ್ಕೋಸ್ಕರ ನಿಮಗೆ ತೋರಿಸ್ತಿಲ್ಲ ಅದು ಬಿಸಿ ಹುರ್ಕೊಂಬದು ಅಂತ ಎಲ್ಲ. ಈಗ ಹುಳಿ ಹುಣಸೆ ಹುಳಿ ಒಂದು ಸ್ವಲ್ಪ ಹಾಕ್ತೀನಿ, ಅದರೊಳಗೇ ಹಾಕಿ ಮತ್ತು ರುಬ್ಕೋತೀನಿ ಇದನ್ನು. ಇದು ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತು ಸೌತೆಕಾಯಿ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ ನೋಡಿ. ಸಣ್ಣ ಹೋಳು ಮಾಡಿ ಇಟ್ಕೊಂಡಿದ್ದೆಲ್ಲ ಮಿಕ್ಸಿ ಜಾರಿಗೆ ಹಾಕಬೇಕು. ಇದನ್ನು ಒಂದು ಸರ್ತಿ ಅಷ್ಟೇ ತಿರುಗಿಸ್ಕೋಬೇಕು. ಜಾಸ್ತಿ ತಿರುಗಿಸಿದ್ರೆ ಅದು ನುಣ್ಣಗಾಗ್ತದೆಲ್ಲ, ಬಾಯಿಗೆ ಸಿಗಂಗಿಲ್ಲ. ಹೋಳು ಬಾಯಿಗೆ ಸಿಗ್ತಿದ್ರೆ ಅದು ರುಚಿನೇ ಬೇರೆ ಕೊಡ್ತದೆ. ಅದಕ್ಕೋಸ್ಕರ ಇದು ಜಾಸ್ತಿ ಅಂದರೆ ನುಣ್ಣಗಾಗಬಾರ್ದು, ಇದು ಹೋಳು ಸಿಗಬೇಕು ಬಾಯಿಗೆ, ಆ ಥರ ರುಬ್ಕೋಬೇಕು. ಈಗ ಇದನ್ನು ರುಬ್ಕೋತೀನಿ ನೋಡಿರಿ. ರುಬ್ಕೊಂಬದಾಯ್ತು ನೋಡಿರಿ. ಈಗ ಚಟ್ನಿ ರೆಡಿ ಆಯಿತು. ಇದಕ್ಕೆ ನೀವು ಬೇಕಾದರೆ ಒಗ್ಗರಣೆ ಹಾಕ್ಕೋಬೋದು, ನಾನೇನು ಒಗ್ಗರಣೆ ಹಾಕೋತಿಲ್ಲ.
ಬೇಕಾದರೆ ನೀವು ಇಷ್ಟಪಡ್ತೀರಂದರೆ ಒಗ್ಗರಣೆ ಹಾಕ್ಕೋಬೋದು. ಇದು ಚಳಿಗಾಲಕ್ಕೆ ಅಂದರೆ ಈಗ ಬೇಸಿಗೆ ಕಾಲಕ್ಕೆ, ಸಾರಿ, ತುಂಬ ರುಚಿಯಾಗಿರ್ತದೆ, ಎಲ್ಲದಕ್ಕೂ ಟೇಸ್ಟಿಯಾಗಿರ್ತದೆ. ಅನ್ನಕ್ಕೂ ಬರ್ತದೆ, ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲದಕ್ಕೂ ಟೇಸ್ಟಿಯಾಗಿರ್ತದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮ್ಲಿಯದವರಿಗೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿರಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ, ಒಂದು ಬಟ್ಲಕ್ಕೆ. ಅದಾದಮೇಲೆ ಈಗ ರೆಡಿ ಆಯಿತು ನೋಡಿರಿ ಚಟ್ನಿ ಊಟ ಮಾಡೋಕ್ಕೆ. ಸೌತೆಕಾಯಿ ಚಟ್ನಿ ಈ ಬೇಸಿಗೆ ಕಾಲಕ್ಕಂತೂ ಸೂಪರಾಗಿರ್ತದೆ, ತಂಪು ತಂಪಾಗಿರ್ತದೆ ನೋಡಿರಿ ಊಟ ಮಾಡಿದರೆ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.